Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ನೋಡಿ, ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಥವಾ ಓಂ ಶನೇಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಮಾಡಿ. ಮಂತ್ರಾಲಯ ವಾಸ ಮಂತ್ರಾಕ್ಷತೆಯ ರಸ, ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ, ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಖಂಡಿತ ಮರಿಬೇಡಿ ಸ್ನೇಹಿತರೆ. ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ಮಕರ ರಾಶಿ ಬಗ್ಗೆ, ಬನ್ನಿ ನೋಡೋಣ. ಸ್ನೇಹಿತರೆ, ನೀವು ಈ ವಿಡಿಯೋನ ಓಪನ್ ಮಾಡಿದ್ದೀರಾ ಅಂದರೆ ಇದು ಯಾದೃಚ್ಛಿಕ ಅಲ್ಲ, ಅಂದರೆ ದೈವವೇ ನಿಮ್ಮ ಬದುಕಿಗೆ ಒಂದು ಸಂದೇಶ ಕಳಿಸಿರುವ ಕ್ಷಣ ಅಂತಲೇ ತಿಳಿದುಕೊಳ್ಳಿ. ನಿಮ್ಮೆಲ್ಲರಿಗೂ ಹೃದಯದ ಆಳದಿಂದ ಸ್ವಾಗತ. ಇವತ್ತಿನ ಈ ವಿಶೇಷವಾದ ವಿಡಿಯೋದಲ್ಲಿ ಕ್ಯಾಲೆಂಡರ್ ವರ್ಷದ ಮೊದಲ ತಿಂಗಳು ಜನವರಿ ಎರಡು ಸಾವಿರದ ಇಪ್ಪತ್ತಾರು, ಈ ತಿಂಗಳು ನಿಮ್ಮ ಜೀವನದಲ್ಲಿ ಏನು ಬದಲಾವಣೆ ತರುತ್ತೆ? ಶುಭದ ದಾರಿ ತೆರೆದುಕೊಳ್ಳುತ್ತಾ ಅಥವಾ ಜೀವನ ಒಂದು ಸಣ್ಣ ಪರೀಕ್ಷೆ ಇಡುತ್ತಾ? ಅದೃಷ್ಟ ನಿಮ್ಮ ಕೈ ಹಿಡಿತಾ ಇದೆಯಾ, ಇಲ್ಲ ಜೀವನ ನಿಮ್ಮ ಧೈರ್ಯ ಪರೀಕ್ಷಿಸುತ್ತಾ ಇದೆಯಾ? ಎಲ್ಲವನ್ನು ಸತ್ಯವಾಗಿ ಸ್ಪಷ್ಟವಾಗಿ ಕೊನೆಯವರೆಗೂ ತಿಳಿದುಕೊಳ್ಳೋಣ. ಆದ್ದರಿಂದ ಪ್ರೀತಿಯ ಸ್ನೇಹಿತರೆ, ಈ ವಿಡಿಯೋವನ್ನು ಕೊನೆವರೆಗೂ ತಪ್ಪದೆ ನೋಡಿ, ಎಲ್ಲೂ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಅದಕ್ಕೂ ಮೊದಲು ಇನ್ನೂ ನೀವು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ ಒತ್ತಿ, ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ. ಸ್ನೇಹಿತರೆ ಸ್ನೇಹಿತರೆ ನಿಮ್ಮ ಭವಿಷ್ಯ ಶುಭವಾಗಲಿ, ನಿಮ್ಮ ಸಂಕಲ್ಪಗಳು ನೆರವೇರಲಿ, ನಿಮ್ಮ ಬದುಕಿನಲ್ಲಿ ದೇವರ ಆಶೀರ್ವಾದ ಸದಾ ಇರಲಿ. ಇದು ಇದೀಗ ಪ್ರಾರಂಭಿಸೋಣ. ಜನವರಿ ಎರಡು ಸಾವಿರದ ಇಪ್ಪತ್ತಾರು ನಿಮ್ಮ ಜೀವನ ಬದಲಾಯಿಸಬಹುದಾದ ವಿಶೇಷ ಭವಿಷ್ಯ ಗ್ರಹಗತಿಗಳ ಮಹತ್ವ. ಜನವರಿ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಜನವರಿ ತಿಂಗಳು ಸಾಮಾನ್ಯ ಕ್ಯಾಲೆಂಡರ್ ತಿಂಗಳಲ್ಲ, ಇದು ನಿಮ್ಮ ಬದುಕಿನಲ್ಲಿ ಒಂದು ತಿರುವು ಕೊಡಬಹುದಾದ ತಿಂಗಳು ಅಂತಾನೆ ಅಂದ್ಕೊಳ್ಳೋಣ. ನಿಮ್ಮ ಅದೃಷ್ಟದ ದಿಕ್ಕನ್ನೇ ಬದಲಾಯಿಸಬಹುದಾದ ಸಮಯ. ಆದ್ದರಿಂದ ದಯವಿಟ್ಟು ಈ ಭಾಗವನ್ನು ಗಮನವಿಟ್ಟು ಕೇಳಿ. ಈ ತಿಂಗಳು ಏನಾಗಿದೆ ಅಂದರೆ, ಆಕಾಶದಲ್ಲಿ ಗ್ರಹಗಳು ನಿಮಗಾಗಿ ಒಂದು ರಾಶಿಯಲ್ಲಿ ಸೇರಿಕೊಳ್ಳುತ್ತಿವೆ. ಹೌದು ಪ್ರಿಯ ಸ್ನೇಹಿತರೆ, ಮಕರ ರಾಶಿಯವರೇ, ಗ್ರಹಗಳ ಭಾರಿ ಚಲನೆ ಈ ಜನವರಿಯಲ್ಲಿ ನಡೆಯುತ್ತಿದೆ. ಜನವರಿ ಹನ್ನೆರಡನೇ ತಾರೀಕು ಶುಕ್ರ ಗ್ರಹ ಮಕರ ರಾಶಿಗೆ ಪ್ರವೇಶ ಮಾಡುತ್ತಾನೆ. ಅರ್ಥ ಏನು ಗೊತ್ತಾ? ಸಂಬಂಧಗಳಲ್ಲಿ ಸೌಹಾರ್ದ, ಹಣಕಾಸಿನಲ್ಲಿ ಅವಕಾಶ, ಜೀವನಕ್ಕೆ ಸ್ವಲ್ಪ ಸುಖದ ಸ್ಪರ್ಶ ಮತ್ತೆ ಬರ್ತಿದೆ. ಜನವರಿ ಹದಿನಾಲ್ಕನೇ ತಾರೀಕು ಅದೇ ದಿನ ರವಿಗ್ರಹ ನಿಮ್ಮದೇ ರಾಶಿಗೆ ಪ್ರವೇಶ ಮಾಡುತ್ತಾನೆ. ಇದೇ ದಿನವನ್ನು ನಾವು ಸಂಭ್ರಮದಿಂದ ಆಚರಿಸುತ್ತೇವೆ. ಮಕರ ಸಂಕ್ರಮಣ, ಸಂಕ್ರಾಂತಿ ಹಬ್ಬ. ಅದು ಕೇವಲ ಹಬ್ಬ ಅಲ್ಲ ಸ್ನೇಹಿತರೆ, ಅದು ಹೊಸ ಶಕ್ತಿಯ ಆರಂಭ ಅಂತ ಅಂದ್ಕೊಳ್ಳಿ. ಮತ್ತು ಅದು ಹೊಸ ಬೆಳಕು ನಿಮ್ಮ ಜೀವನಕ್ಕೆ ಮತ್ತೆ ಇಲ್ಲಿಗೆ ನಿಲ್ಲೋದಿಲ್ಲ. ಜನವರಿ ಹದಿನೈದನೇ ತಾರೀಕು ಕುಜಗ್ರಹವು ಮಕರ ರಾಶಿಗೆ ಕಾಲಿಡುತ್ತಾನೆ. ಧೈರ್ಯ ಹೆಚ್ಚಾಗುತ್ತೆ, ನಿರ್ಧಾರ ತೆಗೆದುಕೊಳ್ಳುವ ಶಕ್ತಿ ಬರುತ್ತದೆ. ಆದರೆ ಕೋಪದ ಮೇಲೆ ಹಿಡಿತ ಇರಬೇಕು. ಮತ್ತು ಕೊನೆಗೆ ಜನವರಿ ಹದಿನೇಳನೇ ತಾರೀಕು ಬುಧಗ್ರಹ ಮಕರ ರಾಶಿಗೆ ಪ್ರವೇಶ ಮಾಡುತ್ತಾನೆ. ಬುದ್ಧಿ ಚುರುಕಾಗುತ್ತೆ, ಮಾತಿಗೆ ಬೆಲೆ ಬರುತ್ತೆ, ನಿರ್ಧಾರಗಳು ಜೀವನ ಬದಲಾಯಿಸಬಹುದು. ಇದನ್ನೆಲ್ಲ ಸೇರಿಸಿ ನೋಡಿದರೆ ಒಂದೇ ರಾಶಿಯಲ್ಲಿ ರವಿ, ಬುಧ, ಶುಕ್ರ, ಕುಜ ಮತ್ತು ಚತುರ್ಗ್ರಹ ಯೋಗ ನಿರ್ಮಾಣವಾಗಿದೆ.
ಪ್ರಿಯ ಮಕರ ರಾಶಿಯವರೇ, ಈ ಯೋಗ ಸಾಮಾನ್ಯ ಯೋಗ ಅಲ್ಲ. ಇದು ಲಾಭ ಕೊಡುತ್ತೆ, ಆದರೆ ಪರೀಕ್ಷೆಯನ್ನು ಕೊಡುತ್ತೆ. ಸರಿಯಾದ ಹೆಜ್ಜೆ ಇಟ್ಟರೆ ಅದೃಷ್ಟ ನಿಮ್ಮ ಹಿಂದೆ ಬರುತ್ತೆ. ಆದರೆ ಒಂದು ಮಾತು ನೆನಪಿಟ್ಟುಕೊಳ್ಳಿ, ಈ ಸಮಯದಲ್ಲಿ ನೀವು ಮಾಡಿದ ಪ್ರತಿಯೊಂದು ನಿರ್ಧಾರ ನಿಮ್ಮ ಮುಂದಿನ ತಿಂಗಳುಗಳ ದಿಕ್ಕನ್ನೇ ನಿರ್ಧರಿಸಬಹುದು. ಆದ್ದರಿಂದ ಜಾಗ್ರತೆ ಪ್ಲಸ್ ಧೈರ್ಯ ಜಯ. ಈ ಚತುರ್ಗ್ರಹ ಯೋಗ ನಿಮ್ಮ ಹಣ, ಉದ್ಯೋಗ, ಪ್ರೀತಿ, ಕುಟುಂಬ ಇವುಗಳ ಮೇಲೆ ಹೇಗೆ ಉದ್ ಪರಿಣಾಮ ಬೀರುತ್ತೆ ಅನ್ನೋದನ್ನು ಸಂಪೂರ್ಣವಾಗಿ ನೋಡೋಣ. ಹೀಗಾಗಿ ಪ್ರಿಯ ಸ್ನೇಹಿತರೆ, ಈ ವಿಡಿಯೋವನ್ನು ಕೊನೆವರೆಗೂ ತಪ್ಪದೆ ನೋಡಿ, ಏಕೆಂದರೆ ಇದರಲ್ಲಿರೋದು ನಿಮ್ಮ ಜೀವನಕ್ಕೆ ಸಂಬಂಧಪಟ್ಟ ವಿಷಯವೇ. ಈ ಸಂದರ್ಭದಲ್ಲಿ ನಮ್ಮ ರೈತಾಪಿ ವರ್ಗ ಎಲ್ಲ ಬಂಧುಗಳಿಗೆ ನಿಮ್ಮ ಬೆಲೆಗಳು ಕೈಗೆ ಬರಲಿ, ನಿಮ್ಮ ಶ್ರಮಕ್ಕೆ ಯೋಗ್ಯ ಬೆಲೆ ಸಿಗಲಿ, ನಿಮ್ಮ ಮನೆಗಳಲ್ಲಿ ಅನ್ನಪೂರ್ಣತೆ ಇರಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತೇನೆ. ನಾಡಿನ ಸಮಸ್ತ ಜನತೆಗೆ, ಎಲ್ಲ ವೀಕ್ಷಕರಿಗೂ ಮಕರ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು ಅಂತ ಅಡ್ವಾನ್ಸ್ ಆಗಿ ನಿಮಗೆ ವಿಶನ್ನು ಮಾಡ್ತಾ ಇದ್ದೀನಿ. ನಿಮ್ಮ ಬದುಕು ನಿಮ್ಮ ಬದುಕು ಸುಗ್ಗಿಯಂತೆ ಸಮೃದ್ಧವಾಗಲಿ, ಹುಗ್ಗಿಯಂತೆ ಸಿಹಿಯಾಗಲಿ ಅಂತ ದೇವರಲ್ಲಿ ಬೇಡಿಕೊಳ್ಳುತ್ತೇನೆ. ಪ್ರಿಯ ಮಕರ ರಾಶಿಯವರೇ, ಈ ಮಾತುಗಳನ್ನು ನೀವು ಕೇಳು ಹೇಳ್ತಾ ಇದ್ದೀರಾ ಅಂದರೆ ಕೇಳ್ತಾ ಇದ್ದೀರಾ ಅಂದರೆ ಯಾದೃಚ್ಛಿಕ ಅಲ್ಲ. ಈ ಜನವರಿ ತಿಂಗಳು ನಿಮ್ಮ ಬದುಕಿಗೆ ಒಂದು ಹೊಸ ಅಧ್ಯಾಯ ಆರಂಭವಾಗ್ತಿದೆ. ಈ ತಿಂಗಳಲ್ಲಿ ನೀವು ಶುಭ ಫಲಗಳನ್ನು ಹೆಚ್ಚು ನಿರೀಕ್ಷಿಸಬಹುದು. ಹೌದು, ನಿಮ್ಮ ಜೀವನದಲ್ಲಿ ಬೆಳಕು ನಿಧಾನವಾಗಿ ಕಾಣಿಸಿಕೊಳ್ತಾ ಇದೆ. ಬಹುಜನ ಕೇಳ್ತೀರಾ, ಸಾಡೆ ಸಾತಿ ಮುಗಿದರೂ ಸಮಸ್ಯೆಗಳು ಯಾಕೆ ಕಮ್ಮಿ ಆಗಲಿಲ್ಲ, ಗುರುಬಲ ಇಲ್ಲ ಅಲ್ವಾ ಅಂತ. ಆ ಭಯವನ್ನು ಈ ಕ್ಷಣವೇ ಬಿಟ್ಟು ಬಿಡಿ. ಸಾಡೆ ಸಾತಿ ಮುಗಿದಾದರೆ ಗುರು ಆರನೇ ಮನೆಯಲ್ಲಿ ಇದ್ದರೂ ಅವನು ನಿಮಗೆ ಕೆಡುಕು ಮಾಡುವ ಸ್ಥಿತಿಯಲ್ಲಿಲ್ಲ. ಅವನ ಸ್ಥಾನ ಸಂಧಿಕಾಲದಲ್ಲಿದೆ, ಅಂದರೆ ದೊಡ್ಡ ಅನಿಷ್ಟಗಳಿಗಿಲ್ಲ. ಇದಕ್ಕೆ ವಿರುದ್ಧವಾಗಿ ಪ್ರಿಯರೇ ಪ್ರಿಯರೇ ರವಿ, ಬುಧ, ಶುಕ್ರ, ಕುಜ ಈ ನಾಲ್ಕು ಗ್ರಹಗಳು ಒಟ್ಟಾಗಿ ಸೇರಿ ನಿಮ್ಮ ರಾಶಿಯಲ್ಲಿ ಮಹಾಯೋಗವನ್ನೇ ರಚಿಸುತ್ತಿವೆ. ಈ ಯೋಗ ನಿಮ್ಮ ಬದುಕಿನಲ್ಲಿ ನಿಂತಿದ್ದ ಕೆಲಸಗಳಿಗೆ ಚಾಲನೆ ಮತ್ತು ಕುಗ್ಗಿದ ಆತ್ಮವಿಶ್ವಾಸಕ್ಕೆ ಶಕ್ತಿ, ಕೈತಪ್ಪಿದ ಅವಕಾಶಗಳಿಗೆ ಮತ್ತೆ ಬಾಗಿಲು ತೆರೆದುಕೊಳ್ಳುವ ಸಮಯ. ಒಂದು ಮಾತ್ರ ಒಂದು ಮಾತು ಮಾತ್ರ ನೆನಪಿಟ್ಟುಕೊಳ್ಳಿ, ಈ ಜನವರಿಯಲ್ಲಿ ನೀವು ತೋರಿಸುವ ಧೈರ್ಯ ನಿಮ್ಮ ಮುಂದಿನ ತಿಂಗಳುಗಳ ಅದೃಷ್ಟವನ್ನೇ ನಿರ್ಧರಿಸಬಹುದು. ಇದು ನಿಮ್ಮ ಸಮಯ, ನಂಬಿಕೆ ಇಡಿ, ದೈವ ನಿಮ್ಮ ಜೊತೆ ಇದೆ. ಜೀವನದ ವಿವಿಧ ಕ್ಷೇತ್ರಗಳಲ್ಲಿ ಫಲಿತಾಂಶ. ಪ್ರಿಯ ಮಕರ ರಾಶಿಯವರೇ, ನೀವು ಬಹುಕಾಲದಿಂದ ನಿಮ್ಮ ಮೌಲ್ಯವನ್ನು ಜನರು ಗುರುತಿಸಲಿ, ನಿಮ್ಮ ಶ್ರಮಕ್ಕೆ ಗೌರವ ಸಿಗಲಿ ಅಂತ ಮನಸ್ಸಿನೊಳಗೆ ಬೇಡಿಕೊಂಡಿದ್ದೀರಾ. ಅಂದರೆ ಈ ಜನವರಿ ತಿಂಗಳು ಅದಕ್ಕೆ ಉತ್ತರ ಕೊಡ್ತಾ ಇದೆ. ಮೊದಲನೇದಾಗಿ ಸಮಾಜದಲ್ಲಿ ಗೌರವ. ನೀವು ಮಾಡುವ ಕೆಲಸಗಳು ಇನ್ನೂ ಮೌನವಾಗಿರಲ್ಲ, ಜನರು ಗಮನಿಸುತ್ತಾರೆ, ನಿಮ್ಮ ಹೆಸರನ್ನು ಕೇಳುತ್ತಾರೆ, ಸಮಾಜದಲ್ಲಿ ನಿಮ್ಮ ಸ್ಥಾನ ಗಟ್ಟಿಯಾಗುತ್ತಾ ಹೋಗುತ್ತೆ. ಮತ್ತೊಂದು ಮಹತ್ವದ ಬದಲಾವಣೆ, ಆಧ್ಯಾತ್ಮಿಕ ಶಾಂತಿ, ಪುಣ್ಯಕ್ಷೇತ್ರ ದರ್ಶನ ಭಾಗ್ಯ ನಿಮ್ಮ ಬದುಕಿಗೆ ಬರ್ತಾ ಇದೆ. ಅದು ಕೇವಲ ದರ್ಶನವಲ್ಲ, ಅದು ಮನಸ್ಸಿನ ಭಾರ ಇಳಿಸುವ ಅನುಭವ, ಒಳಗಿನ ಅಶಾಂತಿಗೆ ಮದ್ದು. ಸರ್ಕಾರಿ ಉದ್ಯೋಗದಲ್ಲಿರುವವರಿಗೆ ಈ ತಿಂಗಳು ಅತ್ಯಂತ ಉತ್ತಮ ಫಲ. ನಿಮ್ಮ ಪ್ರಾಮಾಣಿಕತೆಗೆ ಮೌಲ್ಯ ಸಿಗುತ್ತೆ, ನಿಮ್ಮ ಕೆಲಸಕ್ಕೆ ಮೇಲಧಿಕಾರಿಗಳ ಗಮನ ಬರುತ್ತೆ, ಒಂದು ರೀತಿಯ ಭದ್ರತೆ ಮನಸ್ಸಿಗೆ ತೃಪ್ತಿ ಕೊಡುತ್ತೆ. ಮತ್ತೆ ಇಲ್ಲಿ ಕತೆ ಮುಗಿಯುವುದಿಲ್ಲ. ಹೊಸ ಪರಿಚಯಗಳು ನಿಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸಬಹುದು. ಒಂದು ಮಾತು, ಒಂದು ಪರಿಚಯ, ಒಂದು ಅವಕಾಶ ನಿಮ್ಮ ಬದುಕಿಗೆ ಲಾಭದ ಬಾಗಿಲು ತೆರೆಯಬಹುದು.
ಸ್ನೇಹಿತರೆ, ಈ ಜನವರಿ ತಿಂಗಳು ನಿಮ್ಮನ್ನು ನೀವು ಮತ್ತೆ ನಂಬಿಕೊಳ್ಳುವ ತಿಂಗಳು. ಈ ಫಲಗಳು ಸತ್ಯವಾಗಬೇಕೆಂದರೆ ನಂಬಿಕೆ ಇಡಿ, ಮುನ್ಸೂಚನೆಗಳನ್ನು ಅನುಸರಿಸಿ ಮತ್ತು ಈ ವಿಡಿಯೋವನ್ನು ಕೊನೆವರೆಗೂ ತಪ್ಪದೆ ನೋಡಿ. ಪ್ರೇಮ ಮತ್ತು ವಿವಾಹ. ಬಹುಕಾಲದಿಂದ ಪ್ರೀತಿಸಿ ಮದುವೆಯ ಕನಸು ಕಾಣುತ್ತಿದ್ದವರಿಗೆ ಈ ತಿಂಗಳು ನಿಮ್ಮ ಪ್ರೇಮವನ್ನು ಮನೆಯವರ ಮುಂದೆ ಹೇಳುವ ಶುಭ ಸಮಯ. ಆದರೆ ಆಯ್ಕೆ ಸರಿಯಾಗಿರಬೇಕು. ನಿಮ್ಮ ಉದ್ದೇಶ ಶುದ್ಧವಾಗಿದ್ದರೆ ದೊಡ್ಡವರು ಖಂಡಿತ ಒಪ್ಪುತ್ತಾರೆ. ದೊಡ್ಡವರ ಭಯವು ಪ್ರೀತಿ ಬರುತ್ತದೆ ಮತ್ತೆ ಅನ್ನೋದನ್ನು ಸ್ವಲ್ಪ ಅರ್ಥ ಮಾಡಿಕೊಂಡರೆ ಬಹಳ ಸಮಸ್ಯೆಗಳು ದೂರವಾಗುತ್ತವೆ. ಹಣ, ಆಸ್ತಿ, ಉದ್ಯೋಗ. ಪ್ರಿಯ ಮಕರ ರಾಶಿಯವರೇ, ಇತ್ತೀಚಿನ ದಿನಗಳಲ್ಲಿ ಹಣಕಾಸಿನ ವಿಚಾರವೇ ನಿಮ್ಮ ಮನಸ್ಸಿಗೆ ಹೆಚ್ಚು ಭಾರವಾಗ್ತಾ ಇದೆ. ಎಲ್ಲಿಂದ ಶುರು ಮಾಡೋದು, ಎಷ್ಟು ದಿನ ಇದೆ ಸ್ಥಿತಿ ಅನ್ನೋ ಪ್ರಶ್ನೆಗಳು ಕಾಡಿದ್ದರೆ ಈ ಮಾತುಗಳನ್ನು ಶಾಂತವಾಗಿ ಕೇಳಿ. ಈ ಜನವರಿ ತಿಂಗಳು ನಿಮ್ಮ ಹಣಕಾಸಿಗೆ ಒಂದು ಹೊಸ ಉಸಿರು ಕೊಡ್ತಾ ಇದೆ. ಮೊದಲನೆಯದಾಗಿ, ನೂತನ ವಸ್ತುಗಳು, ಆಭರಣಗಳ ಖರೀದಿ ಯೋಗ ಇದೆ. ಮತ್ತು ಕೇವಲ ಖರೀದಿಯಲ್ಲ, ಅದು ನಿಮ್ಮ ಜೀವನದಲ್ಲಿ ಸ್ಥಿರತೆ ಮತ್ತೆ ಬರ್ತಾ ಇದೆ ಅನ್ನೋ ಸೂಚನೆ ಮತ್ತೆ ಬರ್ ಬರುತ್ತೆ. ಸ್ಥಿರಾಸ್ತಿ ಯೋಗ, ಮನೆ, ಜಮೀನು, ಆಸ್ತಿ. ಕಾಲಕ್ಕಿಂತ ಹಿಂದೆ ನಿಂತಿದ್ದ ಮಾತುಕತೆಗಳು ಈಗ ಚಲನೆ ಪಡಿತವೆ. ಉದ್ಯೋಗದಲ್ಲಿರುವವರಿಗೆ ಈ ತಿಂಗಳು ಪ್ರಗತಿಯ ಸೂಚನೆ. ನಿಮ್ಮ ಶ್ರಮ ಗಮನಕ್ಕೆ ಬರುತ್ತೆ. ಬಡ್ತಿ, ಸಂಬಳ ಹೆಚ್ಚಳ ಅಥವಾ ಹೊಸ ಹೊಣೆಗಾರಿಕೆಗಳು ನಿಮ್ಮ ಸ್ಥಾನವನ್ನೇ ಗಟ್ಟಿ ಮಾಡುತ್ತೆ. ಸ್ನೇಹಿತರೆ, ಕೋರ್ಟ್ ಕಚೇರಿ ವಾಜ್ಯಗಳ ಅಂದರೆ ವ್ಯಾಜ್ಯಗಳಿಗೆ ಭಯಪಡಬೇಡಿ. ಪರಿಸ್ಥಿತಿ ನಿಧಾನವಾಗಿ ನಿಮ್ಮ ಪರವಾಗಿ ತಿರುಗುತ್ತಾ ಇದೆ. ವ್ಯಾಪಾರಸ್ಥರೇ, ನಿಂತು ಹೋದ ವ್ಯಾಪಾರಕ್ಕೂ ಹೊಸ ಚೈತನ್ಯ ಬರ್ತಾ ಇದೆ. ಹೊಸ ಆದೇಶಗಳು, ಹೊಸ ಗ್ರಾಹಕರು, ಧನಲಾಭ ತುಂಬ ಚೆನ್ನಾಗಿದೆ. ಈ ಜನವರಿ ತಿಂಗಳು ಹೋರಾಟದ ಕಾಲ ಅಲ್ಲ, ಫಲ ಸಿಗುವ ಕಾಲ. ನಂಬಿಕೆ ಇಡಿ, ಸರಿಯಾದ ಹೆಜ್ಜೆ ಇಡಿ, ಅದೃಷ್ಟ ನಿಮ್ಮ ಬೆಂಬಲಕ್ಕೆ ಬರುತ್ತೆ. ಕೃಷಿ, ಶಿಕ್ಷಣ. ಕೃಷಿಕರಿಗೆ ಸ್ವಲ್ಪ ಶ್ರಮ ಇದ್ದರೂ ಉತ್ತಮ ಲಾಭ. ವಿದ್ಯಾರ್ಥಿಗಳಿಗೆ ಒತ್ತಡ ಇದ್ದರೂ ವಿದ್ಯಾ ವಿದ್ಯೆಯಲ್ಲಿ ಪ್ರಗತಿ. ಒಂದು ಮಹತ್ವದ ಸಲಹೆ, ಎಲ್ಲ ಚೆನ್ನಾಗಿದೆ ಅಂತ ಹೇಳ್ತೀರಾ, ಆದರೆ ಸಮಸ್ಯೆ ಯಾಕೆ ಅನ್ನುವವರು ಒಂದು ಕೆಲಸ ಮಾಡಬೇಕು. ಜನ್ಮಜಾತಕ ಪರಿಶೀಲನೆ. ಗೋಚಾರ ಪ್ಲಸ್ ಜನ್ಮಜಾತಕ ಸೇರಿದಾಗ ನೂರಕ್ಕೆ ನೂರು ಸ್ಪಷ್ಟ ಫಲ ಸಿಗುತ್ತೆ. ಪರಿಹಾರ ಕ್ರಮಗಳು. ಸಾಮಾಜಿಕ ಪರಿಹಾರ: ಪ್ರಕೃತಿಯನ್ನು ಉಳಿಸಿ, ಒಂದು ಹಣ್ಣಿನ ಗಿಡ ನೀಡಿ, ಮುಂದಿನ ಪೀಳಿಗೆಗೆ ಉಸಿರಾಗಿರಿ. ಪಶು ಪಶುಪತಿನಾಥನೇ ನಿಮ್ಮನ್ನು ಹರಸಲಿ. ಆಧ್ಯಾತ್ಮಿಕ ಪರಿಹಾರ: ದಶರಥಕೃತ ಶನೇಶ್ವರ ಸ್ತೋತ್ರ ಪಠಣ ಅತ್ಯಂತ ಶುಭ ಫಲಗಳನ್ನು ನೀಡುತ್ತದೆ. ಪ್ರಿಯ ಮಕರ ರಾಶಿಯವರೇ, ಈ ಜನವರಿ ತಿಂಗಳು ನಿಮ್ಮ ಜೀವನದಲ್ಲಿ ಅದೃಷ್ಟದ ಮೇಲೆ ಅದೃಷ್ಟ ತಂದುಕೊಳ್ಳುವಂತಾಗಲಿ. ನಿಮ್ಮ ಮನಸ್ಸಿಗೆ ವಿಡಿಯೋ ಸ್ವಲ್ಪ ಧೈರ್ಯ ನೀಡಿ ನೀಡಿದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಿಮ್ಮ ಹೃದಯದಲ್ಲಿ ಬಂದ ದೇವರ ಹೆಸರನ್ನು, ಅಂದರೆ ನಿಮ್ಮ ಮನಸ್ಸಿನಲ್ಲಿ ಯಾವ ದೇವರು ಬರುತ್ತೋ ಆ ದೇವರ ಹೆಸರು ಕಮೆಂಟಲ್ಲಿ ಬರೀರಿ. ಅಥವಾ ಓಂ ಶನೇಶ್ವರಾಯ ನಮಃ, ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಒಂದು ಕಮೆಂಟ್ ಕೊಡೋದನ್ನು ಮರಿಬೇಡಿ. ನಿಮ್ಮ ಪ್ರಾರ್ಥನೆಗಳನ್ನು ದೇವರನ್ನು ಸಂತೋಷಪಡಿಸುತ್ತವೆ. ಈಗಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ಸ್ನೇಹಿತರೆ, ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರುತ್ತೆ. ನಾನು ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ನಿಮಗೆ ಉತ್ತಮ ರಾಶಿ ಭವಿಷ್ಯದೊಂದಿಗೆ ಅಂತ ಹೇಳ್ತಾ ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಧನ್ಯವಾದಗಳು. ಓಕೆ ಸ್ನೇಹಿತರೆ.